ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನೆಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಕಾಳು ಮೆಣಸಿನಲ್ಲಿ ಬರುವಂತಹ ಪೊದೆ ಕಾಳು ಮೆಣಸು ಅಂದರೆ ಬುಷ್ ಪೆಪ್ಪರ್ನ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಪೊದೆ ಕಾಳು ಮೆಣಸು ಎಂದ್ರೇನು, ಇದನ್ನು ಬೆಳೆಸುವ ರೀತಿ, ಬೆಳೆಸುವುದರಿಂದ ಆಗುವಂತಹ ಲಾಭಗಳು, ಬೇಕಾದಂತಹ ಮಣ್ಣು, ನೀರಿನ ಪೂರೈಕೆ, ಹವಾಗುಣ, ಬಿಸಿಲು, ಬರಬಹುದಾದಂತಹ ರೋಗಗಳು, ನೀಡಬೇಕಾದಂತಹ ಔಷಧಿಗಳು ಇತ್ಯಾದಿ ವಿಷಯಗಳ ಬಗ್ಗೆ ತಿಳಿಸಲಿದ್ದು, ಮಿತ್ರರೇ, ಕೃಷಿ ಪ್ರಿಯರಾದ ತಾವು ಕೃಷಿ ಆಧಾರಿತ ಚಾನೆಲ್ ಅನ್ನು ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮೊಂದಿಗೆ ಸಹಕರಿಸುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ bush pepper ಅರ್ಥಾತ್ ಪೊದೆ ಕಾಳು ಮೆಣಸು ಗಿಡಗಳನ್ನು ಹಲವಾರು ಮಂದಿ ಅಂದಕ್ಕಾಗಿ ಸಾಕೊಳ್ತಾರೆ. ಆದರೆ ನಾನು ನೋಡಿದಂತೆ ಹಲವಾರು ಮಂದಿ ಇದನ್ನು ಸಣ್ಣ ಪ್ರಮಾಣದಲ್ಲಿ ಕಮರ್ಷಿಯಲ್ ಆಗಿ ಕೂಡ ಬೆಳೆಸಿಕೊಂಡಿದ್ದಾರೆ ಮತ್ತು ಅದರಲ್ಲಿ ಸಫಲತೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಇಲ್ಲಿ ಮುಖ್ಯವಾಗಿ ಗಿಡಗಳನ್ನು ಜಾಗ್ರತೆಯಿಂದ ನೋಡಿಕೊಂಡು ಕಳೆ ತೆಗೆದು ಉತ್ತಮ ಮಟ್ಟದ ಗೊಬ್ಬರವನ್ನು ಮತ್ತೆ ನೀರು ಒದಗಿಸಿದಲ್ಲಿ ಇದು ಉತ್ತಮವಾಗಿ ಬೆಳೆದುಕೊಳ್ತದೆ. ಇಲ್ಲಿ ಗಿಡಕ್ಕೆ ಆರು ತಿಂಗಳು ಪ್ರಾಯವಾದ ನಂತರ ಪ್ರತಿ ಎಲೆಯ ಬುಡದಲ್ಲಿಯೂ ಕಾಳು ಮೆಣಸಿನ ಗೊನೆ ಬರುವಂತಾಗ್ತದೆ. ಇದರಲ್ಲಿ ಬಳ್ಳಿ ಗಿಡದಂತೆ ವರ್ಷಕ್ಕೆ ಒಂದು ಬಾರಿ ಇಳು ಇಳುವರಿ ಬರುವುದಲ್ಲ, ನಿರಂತರವಾಗಿ ಗೊನೆಗಳು ಬರುತ್ತಲೇ ಇರ್ತವೆ. ಈ ಗಿಡಗಳು ನರ್ಸರಿಗಳಲ್ಲಿ ನರ್ಸರಿಯಲ್ಲಿ ಕೊಂಚ ದುಬಾರಿಯಾಗಿರುವುದರಿಂದ ನೀವು ಮನೆಯಲ್ಲಿಯೇ ಈ ಗಿಡಗಳನ್ನು ಸುಲಭವಾಗಿ ಸಿದ್ಧಪಡಿಸಿಕೊಳ್ಳಬಹುದಾಗಿದೆ. ಇದನ್ನು ಮುಖ್ಯವಾಗಿ ಮಳೆಗಾಲದ ಸಮಯದಲ್ಲಿ ಸಿದ್ಧಪಡಿಸಿಕೊಳ್ಳಬಹುದಾಗಿದೆ. ನಿಮ್ಮಲ್ಲಿರುವಂತಹ ಕಾಳು ಮೆಣಸಿನ ಫಲ ಕೊಡುತ್ತಿರುವ ಬಳ್ಳಿ ಬಳ್ಳಿಯಿಂದ ಕ್ಲೈಂಬಿಂಗ್ ಶೂಟ್ನಿಂದ ಬಂದಿರುವ ಅಡ್ಡ ಗೆಲ್ಲುಗಳನ್ನು, ಅಂದರೆ ಕಾಳು ಮೆಣಸು ನೀಡುತ್ತಿರುವಂತಹ ಗೆಲ್ಲುಗಳನ್ನು ಸುಮಾರು ಒಂದು ಐದು ಗಂಟು ಬಿಟ್ಟು ಕತ್ತರಿಸಿ ತೆಗೆದು ಅದರ ಎಲೆಗಳನ್ನು ತೆಗೆದು ಒಂದು ನರ್ಸರಿ ಬ್ಯಾಗ್ ಅಥವಾ ಪಾಟ್ಗಳಲ್ಲಿ ನಾಟಿ ಮಾಡಿಕೊಂಡ್ರೆ ಒಂದು ತಿಂಗಳೊಳಗೆ ಚಿಗುರೊಡೆದು ಸಸಿಗಳು ಸಿದ್ಧವಾಗ್ತದೆ. ಇದು ಮುಂದಕ್ಕೆ bush pepper ಆಗಿ ಗಿಡವಾಗಿ ಬೆಳೆದುಕೊಳ್ತದೆ. ಆದರೆ ಕಟ್ಟಿಂಗ್ ನಡುವ ಮಣ್ಣಿಗೆ ಸಾಧಾರಣ ಒಂದು ಐವತ್ತು ಪರ್ಸೆಂಟ್ ಶುದ್ಧವಾದಂತಹ ಮರಳು ಸೇರಿಸಿಕೊಂಡ್ರೆ ಮತ್ತೆ ನೀರಿನೊಂದಿಗೆ ಯಾವುದಾದ್ರೂ ಒಂದು ಫಂಗಿಸೈಡ್ ಬೆರೆಸಿ ಹಾಕಿದರೆ ಸಸಿಗಳು ಹೆಚ್ಚು ಪ್ರಮಾಣದಲ್ಲಿ ಬೇಗನೆ ಚಿಗುರೊಡೆಯುತ್ತವೆ. ನಿಮಗೆ ಇನ್ನು ಉತ್ತಮವಾದ ಗಿಡಗಳು ಬೇಕಾದಲ್ಲಿ ಕಾಡು ಹಿಪ್ಪುಲಿ ಗಿಡದ ಮೇಲೆ ಮೃದುಕಾಂಡ ಕಸಿ ಅಂದರೆ ಸಾಫ್ಟ್ ವುಡ್ ಗ್ರಾಫ್ಟಿಂಗ್ ಮಾಡಿಕೊಂಡ್ರೆ ಗಿಡಗಳು ರೋಗಮುಕ್ತವಾಗಿ ಹೆಚ್ಚಿನ ಫಸಲು ನೀಡುವಂತಾಗ್ತದೆ. ನಿಮಗೆ ಇದು ಕಷ್ಟವಾದರೆ ನರ್ಸರಿಯಿಂದ ಕಸಿ ಕಟ್ಟಿದ ಗಿಡಗಳನ್ನು ತಂದು ನಾಟಿ ಮಾಡಿಕೊಳ್ಳಬಹುದಾಗಿದೆ. ಈ ಕಸಿ ಕಟ್ಟಿದ ಗಿಡಗಳು ಭೂಮಿಯಿಂದ ಬರುವಂತಹ ರೋಗಗಳಿಂದ ಸಾಧಾರಣ ತೊಂಬತ್ತು ಪರ್ಸೆಂಟ್ ಮುಕ್ತವಾಗಿರ್ತದೆ. ಉತ್ತಮ ಇಳುವರಿಗಾಗಿ ಉತ್ತಮ ಇಳುವರಿ ಕೊಡುವಂತಹ ಪಣಿಯೂರ್ ಒನ್ ನಂತಹ ಉತ್ತಮವಾದಂತಹ ತಳಿಗಳ ಕಡ್ಡಿಗಳನ್ನು ಉಪಯೋಗಿಸಬೇಕಾಗ್ತದೆ. ಸ್ವಚ್ಛತೆಯ ದೃಷ್ಟಿಯಿಂದ ಈ ಗಿಡಗಳನ್ನು ಹದಿನೈದು ಹದಿನಾರು ಇಂಚಿನ ಪಾಟ್ಗಳಲ್ಲಿ ಅಥವಾ ಇಪ್ಪತ್ತು ಇಪ್ಪತ್ತು ಇಂಚಿನ ಗ್ರೋ ಬ್ಯಾಗ್ಗಳಲ್ಲಿ ನೆಡಬಹುದಾಗಿದೆ. ಮಣ್ಣಿನ ಬಗ್ಗೆ ಹೇಳದಾದ್ರೆ ನೀರು ಬಸಿದು ಹೋಗುವ ಮರಳು ಮಿಶ್ರಿತ ಮಣ್ಣು ಯೋಗ್ಯವಾಗಿದ್ದು ಉತ್ತಮ ಮಟ್ಟದ ಎರೆಹುಳು ಗೊಬ್ಬರ ನಾವು ಒದಗಿಸಬೇಕಾಗ್ತದೆ. ಬಿಸಿಲು ಅಥವಾ ಬೆಳಕಿನ ಬಗ್ಗೆ ಹೇಳುವುದಾದ್ರೆ ಇದಕ್ಕೆ ಬೇಸಿಗೆ ಕಾಲದಲ್ಲಿ ಸಾಧಾರಣ ಒಂದು ಐವತ್ತು ಪರ್ಸೆಂಟ್ ಬಿಸಿಲು ಸಾಕಾಗಿದ್ದು ಹೆಚ್ಚಿನ ಬಿಸಿಲಿನಿಂದ ರಕ್ಷಿಸಲು ಶೇಡ್ ನಟ್ ವ್ಯವಸ್ಥೆ ಮಾಡ ಮಾಡಬೇಕಾಗ್ತದೆ. ಈ ಗಿಡಗಳಿಗೆ ಹುಳಗಳಿಂದ ಹೆಚ್ಚಿನ ತೊಂದರೆಯಾಗುವುದಿಲ್ಲವಾದರೂ ಮುಖ್ಯವಾಗಿ ಕೊಳೆ ರೋಗ, ನಂಜು ರೋಗಗಳಿಂದ ರಕ್ಷಿಸಲು ಒಳ್ಳೆಯ ಕಂಪನಿಯ ಫಂಗಿಸೈಡ್ ಅನ್ನು ಪ್ರತಿ ತಿಂಗಳು ನೀಡಬೇಕಾಗ್ತದೆ. ಇದು bush pepper ಅಂದ್ರೆ ಪೊದೆ ಕಾಳು ಮೆಣಸು ಬೆಳೆಸುವ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ರೀತಿಯ ಸಂದೇಹವಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿದಲ್ಲಿ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ನಿಮ್ಮ ಅಮೂಲ್ಯ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.